ನಮೋ ನಮಃ. 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಹುದಿನಗಳ ನಂತರ ಮತ್ತೆ ಆನ್ಲೈನ್ ಪಾಠಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತು ಒಂದು ಆತ್ಮಬಲಂ ಎನ್ನುವಂತಹ ಕಾಳಿದಾಸನ ಪಾಠವನ್ನು ಆರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಸಂಸ್ಕೃತ ಸಾಹಿತ್ಯದೊಳಗ ಕಾಳಿದಾಸನ ಹೆಸರನ್ನು ಕೇಳಿದ್ದೀರಾ. ಪ್ರಾಯಶಃ ಕಾಳಿದಾಸನ ಹೆಸರನ್ನು ಕೇಳದೇ ಇದ್ದ ಭಾರತೀಯನೇ ಇಲ್ಲ ಅನ್ಬಹುದು. ಅಷ್ಟು ಪ್ರತಿಯೊಬ್ಬ ಭಾರತೀಯನಿಗೂ ಪರಿಚಿತವಾದ ಕವಿ ಕಾಳಿದಾಸ. ಆ ಕಾಳಿದಾಸ ಒಟ್ಟು ಕೃತಿಗಳನ್ನು ಬರೆದದ್ದು ಡಿವೈಡ್ ಮಾಡಿ ಒಂದು ಫಾರ್ಮುಲಾ ಹೇಳ್ತಕ್ಕ ಚತುರಃ ಕಾಳಿದಾಸ ಎನ್ನುವಂತಹ ಪಾಠದಲ್ಲಿ ಹೇಳಿದ್ದೆ, ನೆನಪಿರಬಹುದು. 3 + 2 + 2 ಅಂತ ನೆನಪಿದೆಯಾ? 3 ಅಂದರೆ ಏನು? 3 ಅಂದರೆ ಮೂರು ಮಹಾ ನಾಟಕಗಳು, ಮೂರು ನಾಟಕಗಳು. ಒಂದು ಅಭಿಜ್ಞಾನ ಶಕುಂತಲ, ಎರಡು ವಿಕ್ರಮೋರ್ವಶೀಯ, ಮೂರು ಮಾಲವಿಕಾಗ್ನಿಮಿತ್ರಂ. +2 ಎರಡು ಮಹಾಕಾವ್ಯಗಳು, ಒಂದು ರಘುವಂಶ, ಇನ್ನೊಂದು ಕುಮಾರ ಸಂಭವ. +2 ಇನ್ನೆರಡು ಖಂಡ ಕಾವ್ಯಗಳು, ಒಂದು ಋತುಸಂಹಾರ, ಮತ್ತೊಂದು ಮೇಘದೂತ ಅಂತ. ಆ ಒಟ್ಟು 7 ಕೃತಿಗಳಲ್ಲಿ 2 ಮಹಾಕಾವ್ಯಗಳು ಅಂತ ಏನಿವೆಯೋ ರಘುವಂಶ, ಕುಮಾರ ಸಂಭವ. ಆ ಕುಮಾರ ಸಂಭವ ಎನ್ನುವ ಭಾಗದಲ್ಲಿಯೇ ಒಂದು ಭಾಗ ಇದು ಆತ್ಮ ವಿಡಂಬನಂ, ಸಾರಿ ಆತ್ಮಬಲಂ ಅಲ್ಲ, ಇದು ಆತ್ಮ ವಿಡಂಬನಂ. ಆತ್ಮ ವಿಡಂಬನಂ ಪೇಜ್ ನಂಬರ್ 92 ತೆಗೆದಿದೆ. ಆತ್ಮ ವಿಡಂಬನಂ ಪ್ರಸಂಗ ಏನು ಅಂದರೆ, ಶಿವ ಪಾರ್ವತಿ ಅವರಿಬ್ಬರ ವಿವಾಹದ ಮುಂಚಿನ ಘಟನೆ. ದಾಕ್ಷಾಯಿಣಿ ಅಂದರೆ ಶಿವನ ಹೆಂಡತಿ, ಮೊದಲನೇ ರೂಪದಲ್ಲಿ ದಾಕ್ಷಾಯಿಣಿ ಅಂತ ಇರ್ತಾಳೆ. ದಾಕ್ಷಾಯಿಣಿಯಾಗಿದ್ದಾಗ ಅವರ ತಂದೆ ದಕ್ಷ ಅವ ಶಿವನಿಗೆ ಅವಮಾನವನ್ನು ಮಾಡ್ತಾನೆ. ಗಂಡನ ಅವಮಾನವನ್ನು ತಾಳದೆ ದಾಕ್ಷಾಯಿಣಿ ಅಲ್ಲೇ ದೇಹದಲ್ಲಿ ಅಗ್ನಿಯಲ್ಲಿ ದೇಹತ್ಯಾಗವನ್ನು ಮಾಡಿ ಭಸ್ಮಳಾಗ್ತಾನೆ. ಶಿವ ಕುಪಿತನಾಗಿ ತಪಸ್ಸನ್ನು ಮಾಡ್ತಾನೆ. ಆಗ ದಾಕ್ಷಾಯಿಣಿ ಇನ್ನೊಂದು ಜನ್ಮವನ್ನು ತಾಳ್ತಾಳೆ, ಪರ್ವತರಾಜನ ಮಗಳಾಗಿ ಪಾರ್ವತಿ ಅಂತ. ಆ ಪಾರ್ವತಿ ಶಿವನನ್ನ ಕುರಿತು ತಪಸ್ಸನ್ನು ಮಾಡಿ ಮದುವೆಯನ್ನು ಮಾಡಿಕೊಳ್ಳಬೇಕು ಅಂತ ತಪಸ್ಸನ್ನು ಮಾಡ್ತಾ ಇರ್ತಾಳೆ ಹಿಮಾಲಯದಲ್ಲಿ.
ಆಗ ಶಿವ ಅವಳ ತಪಸ್ಸಿಗೆ ಮೆಚ್ಚಿ ಒಬ್ಬ ಪುಟ್ಟ ಹುಡುಗ ನಿಮ್ಮ ತರಾನೇ ಬ್ರಹ್ಮಚಾರಿ ವೇಷ ಹಾಕೊಂಡು ಬರ್ತಾನೆ. ಹುಡುಗ ಬಂದು ಅವಳಿಗೆ ಪ್ರಶ್ನೆಯನ್ನು ಮಾಡ್ತಾನೆ. ಏನಂದ್ರೆ, ಯಾಕೆ ನೀನು ತಪಸ್ಸನ್ನು ಮಾಡ್ತಾ ಇದ್ದೀಯ? ಅವಳ ಶಿವನ ಮೇಲಿನ ಭಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ತಾನು ಶಿವನಲ್ಲ ಅನ್ನುವ ತರಹ ನಾಟಕವನ್ನು ಮಾಡ್ತಾ ಸಾಮಾನ್ಯ ಹುಡುಗನ ವೇಷ ಹಾಕೊಂಡು ಬಂದು ಶಿವನಿಗೇನೆ ಸಿಕ್ಕಾಪಟ್ಟೆ ಬೈತಾನೆ. ಬೈದಾಗ ತನ್ನ ಬಗ್ಗೆ ತಾನು ಚಾಷ್ಟಿ ಮಾಡಿಕೊಳ್ತಾನೆ. ಆಗ ಪಾರ್ವತಿ ತಕ್ಕ ಉತ್ತರವನ್ನು ಕೊಡ್ತಾಳೆ. ಅದೇನು ಪ್ರಶ್ನೆಯನ್ನು ಕೇಳ್ತಾನೆ, ಅವಳೇನು ಉತ್ತರವನ್ನು ಕೊಡ್ತಾಳೆ ಅನ್ನುವುದನ್ನು ನಿಮಗೆ ಇಲ್ಲಿ ಆತ್ಮ ವಿಡಂಬನಂ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಪಾಠವನ್ನು ಇಡಲಾಗಿದೆ. ಬನ್ನಿ ಪಾಠಕ್ಕೆ. ಆತ್ಮ ವಿಡಂಬನಂ. ನಾನು ಇಲ್ಲಿಂದಲೇ ಶ್ಲೋಕ ಅನ್ನಿಸ್ತೀನಿ, ನೀವೆಲ್ಲ ನಿಮ್ಮ ನಿಮ್ಮ ಮನೆಯೊಳಗೆ ಕೂತು ಶ್ಲೋಕ ಅನ್ಬೇಕು. ಓಕೆ. ಕುಲೇ ಪ್ರಸೂತಿ ಪ್ರಥಮಸ್ಯ ವೇಧಸಃ ತ್ರಿಲೋಕ ಸೌಂದರ್ಯಮಿವೋದಿತಂ ವಪುಃ ಅಮೃಗ್ಯಮೈಶ್ವರ್ಯ ಸುಖಂ ನವಂ ವಯಃ ತಪಃಫಲಂ ಸ್ಯಾತ್ ಕಿಮತಃ ಪರಂ ವದ. ಅಲ್ಲ ಪಾರ್ವತಿ, ನೀನೇನೋ ಶಿವನ ಕುರಿತು ತಪಸ್ಸನ್ನು ಮಾಡ್ತಾ ಇದ್ದೀಯಾ ಅಂತ, ಅಲ್ಲ ತಪಸ್ ಮಾಡ್ತಾ ಇದ್ದೀಯಾ ಅಂತ ಎಷ್ಟೇ ಕೇಳಿದ್ದೇನೆ, ಶಿವನನ್ನ ಅಂತ ಅನ್ನಲ್ಲ, ತಪಸ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದ್ದೇನೆ. ಯಾಕೆ ತಪಸ್ ಮಾಡ್ತಾ ಇದ್ದೀಯಾ? ಅವನು ಆಪ್ಷನ್ ಕೊಡ್ತಾನೆ ಶಿವನೇ ಅವಳಿಗೆ. ತಪಸ್ಸು ಯಾರು ಮಾಡ್ತಾರೆ? ಚಲೋ ವಂಶದಲ್ಲಿ ಜನನಾಗಬೇಕು, ಅದಕ್ಕೆ ತಪಸ್ಸನ್ನು ಮಾಡ್ತಾ ಇದ್ದೀಯ ಅಂತೀಯ? ಏನಿಲ್ಲ, ನಿಮ್ಮ ವಂಶ ಬಹಳ ಚಲೋ ಅದು. ಅವಳ ತಂದೆ ಪರ್ವತರಾಜ, ಹಿಮಾಲಯದ ಒಡೆಯ, ಗುಡ್ಡವೇ ನಿಮ್ಮ ಆಸ್ತಿ. ಹಿಂಗಾಗಿ ಪರ್ವತರಾಜನ ಮನೆಯಲ್ಲಿ ಹುಟ್ಟಿದ್ದೀಯ. ಆದ್ದರಿಂದ ಆ ಪರ್ವತರಾಜ ಬ್ರಹ್ಮದೇವರ ವಂಶದಲ್ಲಿ ಹುಟ್ಟಿದವನು. ಹಾಗಾಗಿ ವಂಶ ಚಲೋ ಅದ, ವಂಶಕ್ಕಾಗಿ ತಪಸ್ಸನ್ನು ಮಾಡುವ ಕಾರಣ ಇಲ್ಲ. ಏ ತಪಸ್ಸಿಯಾಗಿ ನಾನು ಕುಲ ವಂಶಕ್ಕಾಗಿ ತಪಸ್ಸನ್ನು ಮಾಡ್ತಾ ಇಲ್ಲ, ಮತ್ತೆ ಅದಕ್ಕೆ ಅಂದ್ರೆ ನನಗೆ ಸೌಂದರ್ಯ ಬೇಕಾಗಿದೆ, ಅದಕ್ಕೆ ಸೌಂದರ್ಯಕ್ಕಾಗಿ ತಪಸ್ಸನ್ನು ಮಾಡ್ತಾ ಇದ್ದೀನಿ ಅಂತೀಯ? ಅದಕ್ಕೂ ಕಾರಣ ಇಲ್ಲ. ಯಾಕಂದ್ರೆ ನಿನ್ನ ಸೌಂದರ್ಯ ಬಹಳ ಚಂದದ, ಕೈ ತೊಳ್ಕೊಂಡು ಮುಟ್ಟುವಂಗ ನಿನ್ನ ಸೌಂದರ್ಯ ಅದ. ಹೀಗಾಗಿ ಇಡೀ ಮೂರು ಲೋಕದಲ್ಲಿ ಪ್ರಸಿದ್ಧವಾದ ಸೌಂದರ್ಯವೇ ನಿನ್ನಲ್ಲಿದೆ. ಸೌಂದರ್ಯಕ್ಕೆ ಅರಮನೆ, ಸೌಂದರ್ಯಕ್ಕೆ ತವರು ಮನೆ ನೀನಾಗಿದ್ದೀಯ. ಸೊ ಸೌಂದರ್ಯಕ್ಕಾಗಿ ನೀನು ತಪಸ್ಸು ಮಾಡುವ ಕಾರಣ ಇಲ್ಲ. ಇನ್ನು ಸೌಂದರ್ಯಕ್ಕಾಗಿ ಅಲ್ಲ, ತುಂಬ ತಾರುಣ್ಯ ಬೇಕು, ಯೌವನಾವಸ್ಥೆ ಬೇಕು, ಅದಕ್ಕಾಗಿ ತಪಸ್ಸು ಮಾಡ್ತಾ ಇದ್ದೀನಿ ಅಂತೀಯ? ಅದಕ್ಕಾಗಿ ತಪಸ್ಸನ್ನು ಮಾಡುವ ಕಾರಣ ಇಲ್ಲ. ಆಲ್ರೆಡಿ ಎಲ್ಲ ನಿನ್ನ ಅಂಗಾಂಗಗಳಲ್ಲಿ ತುಂಬಿ ತುಳುಕುವ ತಾರುಣ್ಯ ನಿನ್ನ ಬಾಡಿಯಲ್ಲಿ ಇದೆ ಅಂದ ಮೇಲೆ ಅದಕ್ಕಾಗಿಯೂ ತಪಸ್ಸನ್ನು ಮಾಡುವ ಕಾರಣ ಇಲ್ಲ. ಹೀಗಾಗಿ ಯಾವ ಕಾರಣಕ್ಕಾಗಿ ತಪಸ್ಸನ್ನು ಮಾಡ್ತಾ ಇದ್ದೀಯಾ ಹೇಳು ಅಂತ ಕೇಳಿದ.
ನೋಡಿ, ಕುಲೇ ಪ್ರಸೂತಿ, ವಂಶದಲ್ಲಿ ಹುಟ್ಟಿದ್ದೀಯ, ಒಳ್ಳೆಯ ವಂಶದಲ್ಲಿ. ಪ್ರಥಮಸ್ಯ ವೇದಸಃ, ಬ್ರಹ್ಮನ ವಂಶದಲ್ಲಿ ಹುಟ್ಟಿದೀಯ. ಕುಲೇ ಪ್ರಸೂತಿ, ಪ್ರಸೂತಿ ಅಂದರೆ ಹುಟ್ಟು. ತ್ರಿಲೋಕ ಸೌಂದರ್ಯ ವಿಮೋದಿತಂ ವಪುಹು. ಇನ್ನ ವಪುಹು ಅಂದರೆ ಸೌಂದರ್ಯ, ನಿನ್ನ ಸೌಂದರ್ಯ ತ್ರಿಲೋಕ ಸೌಂದರ್ಯಂ, ಮೂರು ಲೋಕವೇ ನಾಚುವಂತಹ ಸೌಂದರ್ಯ ನಿನ್ನಲ್ಲಿ ಇದೆ. ಅಮೃಗ್ಯಂ ಐಶ್ವರ್ಯಂ, ಆಮೇಲೆ ಕುಳಿತು ತಿಂದರೂ ಕರಗದೇ ಇದ್ದಷ್ಟು ಐಶ್ವರ್ಯ ನಿಮ್ಮ ಮನೆಯಲ್ಲಿದೆ. ಐಶ್ವರ್ಯಕ್ಕಾಗಿ ತಪಸ್ಸನ್ನು ಬೇಡ. ನವಂ ವಯಃ, ತುಂಬಿ ತುಳುಕುವ ತಾರುಣ್ಯ ನಿನ್ನ ದೇಹದಲ್ಲಿ ಇದೆ. ಇಷ್ಟಿದ್ದರೂ ಕೂಡ ತಪಸ್ಸನ್ನು ಮಾಡ್ತಾ ಇದೀಯಾ. ತಪಃ ಫಲಂ, ತಪಸ್ಸಿನ ಫಲವು ಕಿಂ ಸ್ಯಾತ್, ಯಾವ ಕಾರಣಕ್ಕಾಗಿ? ಅತಃ ಪರಂ ವದ, ಹೇಳಮ್ಮ, ಈ ಮುಂದಿನ ಕಾರಣಗಳಿಗಾಗಿ ತಪಸ್ಸನ್ನು ಯಾಕೆ ಮಾಡ್ತಾ ಇದೀಯಾ ಅಂತ ಕೇಳಿದ ಶಿವ ಪಾರ್ವತಿ. ಇದರ ಅರ್ಥವನ್ನು ನಾನು ಆಮೇಲೆ ಟೈಪ್ ಮಾಡಿ ಕಳಿಸ್ತೇನೆ. ಈಗ ಎರಡನೇ ಶ್ಲೋಕವನ್ನು ನೋಡೋಣ. ದಿವಂ ಯದಿ ಪ್ರಾರ್ಥಯಸೆ ವೃಥಾಶ್ರಮಃ ಪಿತು ಪ್ರದೇಶಾಸ್ತವ ದೇವಭೂಮಯಃ ಅಥೋಪಯಂತಾರಮಲಂ ಸಮಾಧಿನ ನರತ್ನಮನ್ವಿಷ್ಯತಿ ಮೃಗ್ಯತೆ ಹಿ ತತ್. ಅಂದರೆ ಸ್ವರ್ಗ ಬೇಕು ಅಂತ ತಪಸ್ಸನ್ನು ಮಾಡ್ತಾ ಇದೀಯಾ? ಸ್ವರ್ಗಕ್ಕಾಗಿ ತಪಸ್ಸನ್ನು ಮಾಡೋ ಕಾರಣ ಇಲ್ಲ. ಯಾಕೆ? ಸ್ವರ್ಗ ಅಂದ್ರೆ ಏನು? ದೇವತೆಗಳು ಇರುವ ಸ್ಥಳ. ದೇವತೆಗಳು ತಪಸ್ಸನ್ನು ಎಲ್ಲಿ ಮಾಡ್ತಾರೆ ಗೊತ್ತಾ? ನಿಮ್ಮಪ್ಪನ ಮನೆ. ಎಲ್ಲಿ? ನಿಮ್ಮಪ್ಪನ ಮನೆ ಅಂದ್ರೆ ಹಿಮಾಲಯ. ಹಿಮಾಲಯದ ತುಟ್ಟ ತುದಿಯಲ್ಲಿ ದೇವತೆಗಳು ಬಂದು ತಪಸ್ಸನ್ನು ಮಾಡ್ತಾರೆ. ಆದ್ದರಿಂದ ತಪಸ್ಸಿನ ಸ್ಥಳ ಅದು ಹಿಮಾಲಯ, ಅದು ನಿಮ್ಮಪ್ಪನ ಮನೆ. ಅದಕ್ಕಾಗಿ ಸ್ವರ್ಗಕ್ಕಾಗಿ ತಪಸ್ಸನ್ನು ಮಾಡುವ ಕಾರಣ ಇಲ್ಲ. ಇನ್ನ ಚಲೋ ಗಂಡ ಬೇಕು, ಗುಂಡು ಗುಂಡ ಗಂಡ ಬೇಕು ಅಂತ ತಪಸ್ಸನ್ನು ಮಾಡ್ತಾ ಇದ್ದೀಯಾ, ಅದಕ್ಕಾಗಿಯೂ ಮಾಡುವ ಕಾರಣ ಇಲ್ಲ. ಯಾಕೆ ಇಲ್ಲ? ಯಾಕೆ ಇಲ್ಲ ಅಂದರೆ ನೀ ಇಷ್ಟು ಚಂದ ಇದೆಯಲ್ಲ, ಗಂಡಸರು ಅವರೇ ನಿನಗ ಬೆನ್ನತ್ತಿ ಬರ್ತಾರೆ. ಯಾರಾದರೂ ಬಂಗಾರ ರತ್ನವನ್ನ ಕಾಯಿಪಲ್ಯ ತಂದಂಗೆ ರೋಡ್ ಮೇಲೆ ತರ್ತಾರೇನು? ಬಂಗಾರ ರತ್ನ ಬೇಕಂದ್ರೆ ನೀವೇ ಅಂಗಡಿಗೆ ಹೋಗಬೇಕು. ಕಾಯಿಪಲ್ಯ ಬೇಕಂದ್ರೆ ಮನೆ ತನಕ ಬರ್ತಾವ. ಆದ್ರೆ ಬಂಗಾರ ರತ್ನ ಬೆಳ್ಳಿ ಬೇಕಂದ್ರೆ ನೀವೇ ಅಂಗಡಿಗೆ ಹೋಗ್ಬೇಕು. ಹಂಗೆ ಬಂಗಾರದಂತ ಹುಡುಗಿಯರು ಬೇಕಂದ್ರೆ ನೀವೇನ್ ಮಾಡಬೇಕು? ಹುಡುಗಿಯರು ಬೆನ್ನತ್ತಬೇಕು. ನೀವಿದ್ದಲ್ಲಿ ಹುಡುಗಿಯರು ಬರಂಗಿಲ್ಲ ಅಂತ ಶಿವ ಹೇಳಿದ. ಆಗಿನ ಕಾಲದ ಪರಿಸ್ಥಿತಿ ಹೆಂಗಿತ್ತು ಅಂತ ಕಾಳಿದಾಸ ಅವಾಗೇ ಹೇಳಿಬಿಟ್ಟ. ಈಗೂ ಹಂಗೆ ಅದು ಅನ್ನೋದನ್ನ ಕಾಳಿದಾಸ ಎಷ್ಟೋ 100 ವರ್ಷಗಳ ಹಿಂದೆನೇ ಹೇಳಿದ್ದಾನೆ. ಏನಂತ? ಸುಂದರವಾದ ಹುಡುಗಿಯರು ಬೇಕಂದ್ರೆ ಬೆನ್ನ ಹತ್ತಿದ್ರೆ ಸಿಗ್ತಾವ, ಹೊರತು ನೀನೇ ಕುತ್ತಲ್ಲೇ ಬಾ ಅಂದ್ರೆ ನಿನಗೆ ಬೆನ್ನ ಹತ್ತಂದ್ರೆ ಯಾರು ಬರಂಗಿಲ್ಲ ಅಂತ ಕಾಳಿದಾಸ ಚಾಷ್ಟಿ ಮಾಡ್ತಾ ಇದ್ದಾನೆ. ನೋಡಿ, ಯದಿ ಒಂದು ವೇಳೆ ದಿವಂ ಪ್ರಾರ್ಥಯಸೆ, ಸ್ವರ್ಗ ಬೇಕು ಅಂತ ತಪಸ್ ಮಾಡ್ಲಿಕ್ಕತ್ತಿ, ವೃಥಾ ಶ್ರಮ, ಅದಕ್ಕಾಗಿ ನಿನ್ನ ಶ್ರಮ ವ್ಯರ್ಥ. ತವ ದೇವ ತವ ಪಿತುಃ ಪ್ರದೇಶ, ನಿನ್ನ ತಂದೆಯ ಸ್ಥಳವೇ ದೇವಭೂಮಯ, ದೇವಭೂಮಿಯಾದ ಸ್ವರ್ಗ, ಅದು ನಿಮ್ಮಪ್ಪನ ಮನೆಯೇ ಆಗಿದೆ. ಅಥ ಅಥವಾ ಉಪಯಂತಾರಂ, ಉಪಯಂತ ಅಂದರೆ ಗಂಡ, ಉಪಯಂತಾರಂ ಗಂಡ ಬೇಕು ಅಂತ ತಪಸ್ ಮಾಡ್ಲಿಕ್ಕತ್ತಿ. ಸಮಾಧಿನ ಅಲಂ, ಸಮಾಧಿಯನ್ನ ಬಿಟ್ಟು ಬಿಡು, ತಪಸ್ಸನ್ನ ಬಿಡು. ಯಾಕೆ? ನರತ್ನಮನ್ವಿಷ್ಯತಿ ಮೃಗ್ಯತೆ ಹಿ ತತ್. ರತ್ನ ಯಾರನ್ನು ಬೆನ್ನು ಹತ್ತಿ ಹೋಗುವುದಿಲ್ಲ, ಅದನ್ನೇ ಎಲ್ಲರೂ ಬೆನ್ನು ಹತ್ತಿ ಬರುತ್ತಾರೆ. ಹಾಗೆ ರತ್ನದಂತಹ ಹುಡುಗಿಯರಿದ್ದರೆ ನಿನ್ನಿಂದ ಗಂಡಸರು ತಾವೇ ಬೆನ್ನತ್ತಿ ಬರ್ತಾರ, ನೀನು ಗಂಡಸರು ಬೆನ್ನತ್ತು ಕಾರಣ ಇಲ್ಲ ಅಂತ ಕಾಳಿದಾಸ ಹೇಳ್ತಾ ಇದ್ದಾನೆ ಎರಡನೇ ನುಡಿಯಲ್ಲಿ. ಈ ಎರಡು ನುಡಿಗಳ ಸಮರಿ ಅರ್ಥವನ್ನು ಟೈಪ್ ಮಾಡಿ ಕಳಿಸುತ್ತೇನೆ, ಬರೆದುಕೊಳ್ಳಿ. ಮತ್ತೆ ಮೂರನೇ ನುಡಿ ಅರ್ಥವನ್ನು ನಾಳೆ ನೋಡೋಣ. ಶುಭಮಸ್ತು.